ಒಂದು ಡೆತ್ ಆಗಿದೆ ಸರ್, ದಾವಣಗೆರೆಯಲ್ಲಿ ಒಂದು ಡೆತ್ ಆಗಿದೆ.
ಆ
ಲಾಕಪ್ ಡೆತ್ ಅಂತೇಳಿ ಆರೋಪಿಸಿ ಒಂದು ಪ್ರತಿಭಟನೆಗಳಾಗ್ತಾ ಇದಾವೆ.
ಏನು?
ದಾವಣಗೆರೆಯಲ್ಲಿ ಒಂದು ಪೊಲೀಸ್ ಠಾಣೆಯಲ್ಲಿ ಡೆತ್ ಆಗಿದೆ.
ಹಾಂ,
ಅದನ್ನ ಲಾಕಪ್ ಡೆತ್ ಪೊಲೀಸ್ ಅವ್ರು ಮಾಡಿದ್ದಾರೆ ಅಂತೇಳಿ ಪರಿಸ್ಥಿತಿ ಸ್ವಲ್ಪ ವಿಕೋಪಕ್ಕೆ ಹೋಗಿದೆ. ಪೊಲೀಸರ ಮೇಲೆ ಕಲ್ತೂರಾಟ ಮಾಡುವಂತ ಕೆಲಸ ಆಗ್ತದೆ.
ಈಗ ಅವನಿಗೆ ಪಿಟ್ಸ್ ಬತ್ತಿತ್ತಂತೆ. ಅದಕ್ಕೆ ನಾನೇನು ಹೇಳಿದ್ದೀನಿ ಅಂತಂದರೆ, ಎಫ್ ಐ ಆರ್ ಹಾಕದೇ ಪೊಲೀಸ್ ಸ್ಟೇಷನ್ ಕುಳ್ಳಿಸ್ಕೊಂಡಿದ್ರಲ್ಲ, ಅದು ತಪ್ಪು. ಅದಕ್ಕೆ ಆ inspector D Y S P suspend ಮಾಡಿ ಅಂತ ಹೇಳಿ. ಯಾಕಂತಂದರೆ ಎಫ್ ಐ ಆರ್ ಮಾಡ್ದೇ ಯಾರನ್ನೂ ಕೂಡ ಕರ್ಕೊ ಕುಳ್ಳಿಸ್ಕೊಳ್ಳೋಕ್ಕಾಗಲ್ಲ, ವಿಚಾರಣೆ ಮಾಡಿ ಕಳಿಸ್ಬಿಡ್ಬೇಕು, ಅಲ್ಲೇ ಇಟ್ಕೊಳ್ಳೋಕ್ಕಾಗೋದಿಲ್ಲ. ನಾನು ಅದಕ್ಕೆ ಪೊಲೀಸ್ನವ್ರದ್ದು ತಪ್ಪಿದೆ ಮಾಡಿ ಅಂತೇಳಿ. ಬಟ್ ಲಾಕಪ್ ಡೆತ್ ಅಲ್ಲ ಅದು. ನಾನು ವಿಚಾರಣೆ ಮಾಡಿದೆ ಈಗಾಗಲೇ, ಲಾಕಪ್ ಡೆತ್ ಅಲ್ಲ. ಅಲ್ಲಿ ಕರ್ಕೊಂಡೋಗಿದ್ರಲ್ಲ ಆಸ್ಪತ್ರೆಗೆ, ಪಿಟ್ಸ್ ಬಂದಿತ್ತಂತೆ ಅವನಿಗೆ. ಆಸ್ಪತ್ರೆಗೆ ಕರ್ಕೊ ಹೋದ್ಮೇಲೆ ಅವನು ಹಸುವಾಗಿದ್ದಾನೆ. But it is subject to enquiry, ಗೊತ್ತಾಯ್ತಾ? ಸೊ ಇದು ಪರಿಸ್ಥಿತಿ.
ಒಂದು ಡೆತ್ ಆಗಿದೆ ಸರ್, ದಾವಣಗೆರೆಯಲ್ಲಿ ಒಂದು ಡೆತ್ ಆಗಿದೆ.
ಆ
ಲಾಕಪ್ ಡೆತ್ ಅಂತೇಳಿ ಆರೋಪಿಸಿ ಒಂದು ಪ್ರತಿಭಟನೆಗಳಾಗ್ತಾ ಇದಾವೆ.
ಏನು?
ದಾವಣಗೆರೆಯಲ್ಲಿ ಒಂದು ಪೊಲೀಸ್ ಠಾಣೆಯಲ್ಲಿ ಡೆತ್ ಆಗಿದೆ.
ಹಾಂ,
ಅದನ್ನ ಲಾಕಪ್ ಡೆತ್ ಪೊಲೀಸ್ ಅವ್ರು ಮಾಡಿದ್ದಾರೆ ಅಂತೇಳಿ ಪರಿಸ್ಥಿತಿ ಸ್ವಲ್ಪ ವಿಕೋಪಕ್ಕೆ ಹೋಗಿದೆ. ಪೊಲೀಸರ ಮೇಲೆ ಕಲ್ತೂರಾಟ ಮಾಡುವಂತ ಕೆಲಸ ಆಗ್ತದೆ.
ಈಗ ಅವನಿಗೆ ಪಿಟ್ಸ್ ಬತ್ತಿತ್ತಂತೆ. ಅದಕ್ಕೆ ನಾನೇನು ಹೇಳಿದ್ದೀನಿ ಅಂತಂದರೆ, ಎಫ್ ಐ ಆರ್ ಹಾಕದೇ ಪೊಲೀಸ್ ಸ್ಟೇಷನ್ ಕುಳ್ಳಿಸ್ಕೊಂಡಿದ್ರಲ್ಲ, ಅದು ತಪ್ಪು. ಅದಕ್ಕೆ ಆ inspector D Y S P suspend ಮಾಡಿ ಅಂತ ಹೇಳಿ. ಯಾಕಂತಂದರೆ ಎಫ್ ಐ ಆರ್ ಮಾಡ್ದೇ ಯಾರನ್ನೂ ಕೂಡ ಕರ್ಕೊ ಕುಳ್ಳಿಸ್ಕೊಳ್ಳೋಕ್ಕಾಗಲ್ಲ, ವಿಚಾರಣೆ ಮಾಡಿ ಕಳಿಸ್ಬಿಡ್ಬೇಕು, ಅಲ್ಲೇ ಇಟ್ಕೊಳ್ಳೋಕ್ಕಾಗೋದಿಲ್ಲ. ನಾನು ಅದಕ್ಕೆ ಪೊಲೀಸ್ನವ್ರದ್ದು ತಪ್ಪಿದೆ ಮಾಡಿ ಅಂತೇಳಿ. ಬಟ್ ಲಾಕಪ್ ಡೆತ್ ಅಲ್ಲ ಅದು. ನಾನು ವಿಚಾರಣೆ ಮಾಡಿದೆ ಈಗಾಗಲೇ, ಲಾಕಪ್ ಡೆತ್ ಅಲ್ಲ. ಅಲ್ಲಿ ಕರ್ಕೊಂಡೋಗಿದ್ರಲ್ಲ ಆಸ್ಪತ್ರೆಗೆ, ಪಿಟ್ಸ್ ಬಂದಿತ್ತಂತೆ ಅವನಿಗೆ. ಆಸ್ಪತ್ರೆಗೆ ಕರ್ಕೊ ಹೋದ್ಮೇಲೆ ಅವನು ಹಸುವಾಗಿದ್ದಾನೆ. But it is subject to enquiry, ಗೊತ್ತಾಯ್ತಾ? ಸೊ ಇದು ಪರಿಸ್ಥಿತಿ.